ನಾಡಪ್ರಭು ಕೆಂಪೇಗೌಡರ ಬೃಹತ್ ಪ್ರತಿಮೆ ಅನಾವರಣ ಸುಮಾರು ಎಂಟು ಅಡಿ ಎತ್ತರದ ಕೆಂಪೇಗೌಡರ ಕಂಚಿನ ಪ್ರತಿಮೆ ಹುಸ್ಕೂರು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನೆ ಉದ್ಘಾಟನೆ ನೆರವೇರಿಸಿದ ಶ್ರೀ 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 ನಂಜವಧೂತ ಸ್ವಾಮೀಜಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಉಪಸ್ಥಿತಿ ಹಾಗೆ ಇನ್ನೋರ್ವ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ನಮ್ಮ ಹೆಸರುಘಟ್ಟ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಗೃಹ ಸ್ವಾಗತವನ್ನ ಇವತ್ತು ನನ್ನ ಯಲಾಂಕ ವಿಧಾನಸಭಾ ಕ್ಷೇತ್ರದ ದಾಸಂಪುರ ಹಬ್ಳಿಯ ಉಸ್ಕೂರ್ ಗ್ರಾಮ ಪಂಚಾಯಿತಿ ಕಟ್ಟಡದ ಜೊತೆಯಲ್ಲಿ ಅನೇಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ದೀವಿ ಮತ್ತು ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಕೂಡ ಈ ಒಂದು ಮೈದಾನದಲ್ಲಿ ಅನಾವರಣವನ್ನು ಪರಮಪೂಜ್ಯ ನಿರ್ಮಾನಂದನಾಥ ಸ್ವಾಮೀಜಿಗಳು ಪರಮಪೂಜ್ಯ ನಂಜಾವಧೂತ ಸ್ವಾಮೀಜಿಗಳು ಮತ್ತು ಸೋಮನಾಥ ಸ್ವಾಮೀಜಿಗಳು ಮತ್ತು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದ್ದೀವಿ ನಾನು ಕೂಡ ಅನೇಕ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದೀನಿ ಇವತ್ತು ರಾಜ್ಯದಲ್ಲಿ ಹೆಂಗೆ ವಿಧಿ ವಿಧಾನಸೌಧ ಇರ್ತದೆ ಕ್ಷೇತ್ರದಲ್ಲಿ ಮಿನಿ ವಿಧಾನಸೌಧ ಇರ್ತದೆ ಅಂದರೆ ಎಲ್ಲ ಕಚೇರಿಗಳು ಒಂದು ಕಡೆ ಕೆಲಸ ಮಾಡ್ತದೆ ಇದನ್ನು ನಾನು ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ನೋಡಿದೆ ನಾನು ಬಹುಶಃ ಈ ಥರ ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಕಟ್ಟಡದಲ್ಲಿ ಅನೇಕ ಕಚೇರಿಗಳನ್ನು ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ಇದು ಮತ್ತೊಂದು ಅಂತೇಳಿ ಅನಿಸ್ಬೋದು ನಮ್ಮ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಡಾಕ್ಟರ್ ರಮೇಶ್ ಅವರು ಮತ್ತು ಅವರ ತಂಡ ಏನಿದೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಯಾಕೆಂದರೆ ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಅಧಿಕಾರ ಅವಧಿಯಲ್ಲಿ ಏನು ಕೆಲಸವನ್ನು ಮಾಡಿದ್ದೀವಿ ಜನೋಪಯೋಗಿ ಕೆಲಸವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದು ಭಾಳ ಪ್ರಮುಖ ಇದು ಮಾದರಿ ಪಂಚಾಯಿತಿ ಆಗಿದೆ ಈ ಪಂಚಾಯಿತಿ ಥರ ಬೇರೆ ಪಂಚಾಯಿತಿಗಳು ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ನಾನು ಬೇರೆ ಕಡೆ ಕೂಡ ಹೇಳೋಣ ಇದ್ದೀನಿ ನಿಜಕ್ಕೂ ಕೂಡ ನಮಗೆ ಖುಷಿ ಆಗ್ತದೆ ಈ ಥರ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟೊಂದು ದೊಡ್ಡ ಕಟ್ಟಡಗಳು ಈ ಕಚೇರಿಗಳು ಇದನ್ನು ನಾನು ಪ್ರಶಂಸನೀಯ ಮತ್ತು ಇದೊಂದು ಮಾದರಿ ಏನು ಹೇಳೋದಿಲ್ಲ ಕಷ್ಟಪಟ್ಟು ಮಾಡಿದ್ದೀವಿ ಜನಗಳಿಗೆ ಅನುಕೂಲ ಆಗಲಿಲ್ಲ ಒಂದೇ ಸೂರಿ ನಡಲಿ ಹತ್ತು ಕಾರ್ಯಕ್ರಮಗಳು ಸಿಗೋ ಅಂತದ್ದು ಮಾಡಿದೀವಿ ಮೊದ್ಲೇನಾಗೋದು ಅಲ್ಲೆಲ್ಲ ಹೋಗ್ಬೇಕಾಗಿತ್ತು ಬಸ್ ಹಿಡಿಬೇಕಾಗಿತ್ತು ಅವ್ರನ್ನ ಇದು ಮಾಡಬೇಕಾಗಿತ್ತು ಯಾವುದೂ ಇಲ್ಲ ಎಲ್ಲ ಒಂದೇ ಸೂರಿ ನಡೀಲಿ ಒಂದು ಪಂಚಾಯತಿಗೆ ಬಂದರೆ ಪ್ರತಿಯೊಂದು ವಿಚಾರಗಳು ನಮ್ಮ ಬೇಸಿಕ್ ಏನೇನು ನಮ್ಮ ರೈತರಿಗಿರ್ಬೋದು ಜನಗಳಿಗಿರ್ಬೋದು ಅದೆಲ್ಲ ಒಂದೇ ಜಾಗದಲ್ಲಿ ಸಿಗೋ ರೀತಿ ಮಾಡಿದ್ದೀವಿ ಅದೇ ರೀತಿ ಇವತ್ತು ಉಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಐಟೆ ಕಟ್ಟಡ ಕಟ್ಟಿ ಪ್ರತಿಯೊಂದು ಆ ಕಟ್ಟಡದಲ್ಲಿ ಸಿಗೋ ಅಂತ ವಿಶ್ವಾಸ ಮಾಡಿದ್ದೀವಿ ಜೊತೆಗೆ ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆ ಕೂಡ ಮಾಡಿದ್ದೀವಿ ಅದು ನಮ್ಮ ಒಂದು ಮರೆಯಲಾರದಂಥ ಒಂದು ದಿನ ಇವತ್ತು ಸಹಕಾರ ಇದೆ ಈಗ ನಮಗೆ ಮುಖ್ಯವಾಗಿ ನಮ್ಮ ಯಲಂಕ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಂಪೂರ್ಣ ಸಹಕಾರ ಇರೋದ್ರಿಂದ ನಾವು ಇದನ್ನೆಲ್ಲ ಮಾಡೋಕ್ಕಾಯ್ತು ಅದ್ರ ಜೊತೆಗೆ ನಮ್ಮ ಸದಸ್ಯರು ಏನಿರ್ಬೋದು ಒಬ್ಬ ಅಧ್ಯಕ್ಷರು ಸದಸ್ಯರು ಭೇದ ಭಾವ ಇಲ್ಲದೆ ಸಪೋರ್ಟ್ ಮಾಡ್ಯವ್ರೆ ಅವ್ರ ಸಪೋರ್ಟ್ ಇಲ್ದಿದ್ರೆ ನಾವು ಇವತ್ತು ಇಷ್ಟೊಂದು ಬಿಲ್ಡಿಂಗ್ ಮಾಡಕ್ ಅವರ ಸಂಪೂರ್ಣ ಸಹಕಾರನು ನಮಗೆ ಸಿಕ್ಕಿರೋದ್ರಿಂದ ಜೊತೆಗೆ ಸಂಪನ್ಮೂಲ ಕ್ರೋಢೀಕರಣ ಏನು ಮಾಡಬೇಕು ಈ ಬಿಲ್ಡಿಂಗ್ ಏನೇನು ಆಗಬೇಕು ಅದನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ನಾವು ಎಲ್ಲೂ ಪೋಲಾಗದೆ ರೀತಿ ಇದನ್ನ ಮಾಡಿರೋದ್ರಿಂದ ಇವತ್ತೊಂದು ಒಳ್ಳೆ ಪಂಚಾಯತಿ ಕಟ್ಟಕ್ಕೆ ನಮ್ಗೊಂದು ಖುಷಿ ಅಂತ ಅನ್ನಿಸ್ತೀವಿ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ